ನಮ್ಮಲ್ಲಿ ಒಂದು ಕ್ರಮ ಇದೆ. ಏನು ಅಂದ್ರೆ, ಕಾರ್ಯಕ್ರಮಕ್ಕೆ ಹೋದಾಗ ಹಿಂದೆ ಕುರ್ಚಿ ಎಲ್ಲಿದೆ ಅಂತ ಹುಡುಕೋದು. ಎದುರುಗಡೆ ಖಾಲಿ ಇದ್ರೂ ಕೂಡ ನಾವು ಮುಂದೆ ಬಂದು ಕೂತ್ಕೊಳ್ಳುತ್ತೆ, ಹಿಂದೆ ಕೂತ್ಕೊಳ್ಳುತ್ತೇವೆ. ಯಕ್ಷಗಾನ ಕಲಾವಿದ ವಾಸುದೇವ ಸಾಮಗರು ಒಂದು ಮಾತು ಹೇಳ್ತಿದ್ರು, ಜೀವನದಲ್ಲಿ ನೀವು ಹಿಂದೆ ಕುರ್ಚಿ ಕೂತು ಹುಡುಕಬೇಡಿ, ನಿಮ್ಮ ಮಕ್ಕಳಿಗೂ ಕುರ್ಚಿ ಹಿಂದೆ ಉಂಟ ನೋಡು ಅಂತ ಹೇಳಿಕೊಡಬೇಡಿ ಅಂತ. ಯಾಕೆ ಅಂತ ಕೇಳಿದ್ರೆ, ಜೀವನದಲ್ಲಿ ನಾನು ಮುಂದೆ ಬರಬೇಕು ಅನ್ನುವ ಕನಸಿನೊಂದಿಗೆ ಧೈರ್ಯದ ಹೆಜ್ಜೆ ಇಡುವುದು ನಮ್ಮ ಕರ್ತವ್ಯ. ನಾವು ಎಲ್ಲಿವರೆಗೆ ಬರ್ತೇವೋ ನಮ್ಗೆ ಗೊತ್ತಿಲ್ಲ, ಆದರೆ ನಾವು ಮುಂದಿನ ಕುರ್ಚಿ ಹುಡುಕಬೇಕು, ಮಕ್ಕಳಿಗೂ ಮುಂದಿನ ಕುರ್ಚಿ ತೋರಿಸಬೇಕು. ಹಾಗಾದ್ರೆ ಯಾವುದೋ ಒಂದು ವ್ಯವಸ್ಥೆಯ ದೃಷ್ಟಿಯಿಂದ ಒಂದಿಷ್ಟು ಆಸನಗಳನ್ನು ಕಾದಿರಿಸಿದ್ದಿದ್ರೆ ಅದನ್ನು ನಾವು ಕೂತುಕೊಳ್ಳುವುದು ಬೇಡ, ಅದು ವ್ಯವಸ್ಥೆ ಗೌರವಿಸುವ. ಅದರ ಹೊರತಾಗಿ ನಾವು ಹಿಂದೆ ಕುರ್ಚಿ ಹುಡುಕಬಾರದು, ಮುಂದೆ ಕುರ್ಚಿ ಹುಡುಕಬೇಕು. ಈ ಮುಂದೆ ಕುರ್ಚಿ ಹುಡುಕುವುದು ಕೇವಲ ಕುರ್ಚಿಯ ದೃಷ್ಟಿಯಿಂದಲ್ಲ, ಅದೊಂದು ವ್ಯಕ್ತಿತ್ವದ ದೃಷ್ಟಿಯಿಂದಲೂ ಹೌದು. ಈ ಸಾಮಾಜಿಕವಾದಂತಹ ಸಂಘಟನೆ, ಕೆಲವರು ಯಾಕೆ ಮುಂದೆ ಬರುವುದಿಲ್ಲ ಅಂತ ಕೇಳಿದ್ರೆ, ನಾವೆಲ್ಲ ಸಾಮಾನ್ಯ ಜನರು, ದೊಡ್ಡವರೆಲ್ಲ ಬಂದ್ರೆ ಬೇಕಲ್ಲ ಅಂತ ಹಿಂದೆ ಕೂತ್ಕೊಳ್ಳುವುದು. ಒಂದು ನೆನಪಿಟ್ಟುಕೊಳ್ಳಿ, ಇಡೀ ಜಗತ್ತಿನಲ್ಲಿ ಒಬ್ಬ ಸಾಮಾನ್ಯ ಅಂತ ಇಲ್ವೇ ಇಲ್ಲ, ಪ್ರತಿಯೊಬ್ಬನಿಗೂ ಯೋಗ್ಯತೆ ಇದೆ. ಅದು ಗಂಡಸು, ಹೆಂಗಸು, ಮಕ್ಕಳು, ಬಡವ, ಶ್ರೀಮಂತ, ಈ ಪ್ರಶ್ನೆಯೇ ಇಲ್ಲ. ಬಂಗಾರ ಹಾಕೊಂಡವರು, ಹಾಕೊಳ್ಳದೆ ಇದ್ದವರು, ಕನ್ನಡಕ ಇಟ್ಟವರು, ಹಿಡಿದಿದ್ದವರು, ಈ ವಿಭಾಗಗಳೇ ಇಲ್ಲ. ಎಲ್ಲರೂ ದೊಡ್ಡವರು ಸಮಾಜದಲ್ಲಿ. ಯಾಕೆ ಅಂತ ನಿಮ್ಗೊಂದು ಕತೆ ಹೇಳ್ತೇನೆ. ಒಮ್ಮೆ ಐದು ಬೆರಳುಗಳ ನಡುವೆ ಸ್ಪರ್ಧೆ ನಡೆದಿತ್ತಂತೆ. ಆಗ ಹೆಬ್ಬೆರಳು ಹೇಳುತ್ತಂತೆ, ನಾನು ಎಲ್ಲರಿಗಿಂತ ದಪ್ಪ ಇದ್ದೇನೆ, ನಾನೇ ದೊಡ್ಡವನು, ನನಗೆ ಗೌರವ ಕೊಡಬೇಕು ಅಂತ. ಅಷ್ಟೊತ್ತಿಗೆ ಪಕ್ಕದ ಸುಮ್ಮನೆ ಇರ್ತಾರ? ತೋರ್ ಬೆರಳು ಹೇಳುತ್ತಂತೆ, ನೀನ್ ಎಷ್ಟು ದೊಡ್ಡ ಜನ ಆದ್ರೇನು, ತೋರಿಸ್ಲಿಕ್ಕೆ ನಾನು ಬೇಕಲ್ಲ, ನಾನೇ ದೊಡ್ಡದು, ನನಗೆ ಗೌರವ ಬೇಕು ಅಂತ. ಆಗ ಮಧ್ಯದ ಎರಡು ನೆಟ್ಟಗೆ ನಿಂತ್ಕೊಂಡು ಹೇಳ್ತಂತೆ, ಐದು ಜನ ಇದ್ದೀರಿ, ಇದ್ದೇವೆ ನಾವು, ಎಲ್ಲರಿಗಿಂತ ಎತ್ತರ ನಾನೇ, ನನಗೆ ಗೌರವ ಸಲ್ಲಬೇಕು ಅಂತ. ಇಷ್ಟು ಹೇಳಬೇಕಿದ್ರೆ ಪಕ್ಕದ ಬೆರಳು ಹೇಳುತ್ತಂತೆ, ನೀವು ಎಷ್ಟು ಉದ್ದ ತೋರ ಏನಾದ್ರೆ ಏನಪ್ಪಾ, ಉಂಗುರ ಹಾಕೋದು ನನಗೆ ಅಲ್ವಾ ಮೊದಲು, ಬಂಗಾರದ ಉಂಗುರ ತೊಡಸೋದು ನನಗೆ, ನಾನೇ ದೊಡ್ಡವನು ಅಂತ ಹೇಳುತ್ತಂತೆ. ಇಷ್ಟು ಹೇಳ್ಬೇಕು, ಕಿರಿಬೆರಳು ಏನ್ ಮಾಡ್ಬೇಕಾಗ? ಕಿರಿಬೆರಳು ಪಾಪ ಆಚೆ ಈಚೆ ನೋಡಿ ಹೇಳುತ್ತಂತೆ, ಚಿಂತಿಲ್ಲ, ನೀವೇ ಉದ್ದ ತೋರ ದಪ್ಪ ಬಂಗಾರ ಎಲ್ಲ ನಿಮ್ಗೆ, ನಾನು ಸಪೂರ ಸಣ್ಣವ ಇದ್ದೇನೆ, ಆದ್ರೆ ನನಗೆ ಒಂದೇ ಒಂದು ತೃಪ್ತಿ ಏನು ಅಂದ್ರೆ, ನೀವು ಗುರುಗಳಿಗೆ ದೇವರಿಗೆಲ್ಲ ಕೈ ಮುಗಿಯುವಾಗ ಅವರಿಗೆ ಮೊದಲು ಕಾಣಿಸಿಕೊಳ್ಳುದು ನಾನೇ ಅಂತಂತೆ ಕಿರಿಬೆರಳು. ಅಂದ್ರೆ ಸಮಾಜದಲ್ಲಿ ನೀವ್ ಯಾರು ಸಣ್ಣವರು ಅಂತ ಹೇಳ್ತೀರಿ? ನೋಡಿ, ತುಂಬಾ ದಪ್ಪ ಅಂತ ಹೇಳ್ಕೊಂಡು ದೊಡ್ಡಸ್ತಿಕೆ ಮೊದಲು ಮಾತಾಡಿದವ ಎಲ್ಲರಿಗಿಂತ ಹಿಂದೆ ಇರ್ತಾನೆ, ಇವನ ಹತ್ರ ಇಲ್ಲೇ ಇರ್ತಾನೆ, ಬಿಟ್ರೆ ಅವನು ಯಾರಿಗೂ ಕಾಣಿಸೋದಿಲ್ಲ. ಎಲ್ಲರಿಗಿಂತ ಮೊದಲು ಕಾಣಿಸುವ ಸಣ್ಣವನು ಅಂತ ಹೇಳಿದವನೇ. ಆದ್ದರಿಂದ ಜೀವನದಲ್ಲಿ ನಾವು ಎಷ್ಟು ಎತ್ತರಕ್ಕೆ ಬೆಳೆದರೂ ಕೂಡ ನಾವು ಸಣ್ಣವರು ಅನ್ನುವ ವಿಧೇಯತೆ ಇರಬೇಕೇ ಹೊರತು ಸಮಾಜದಲ್ಲಿ ನಾನು ಏನೂ ಅಲ್ಲ ಅನ್ನುವ ಕೀಳರಿಮೆ ಬೇಡ. ಯಾಕೆ ಅಂದ್ರೆ ಒಂದು ಕಿರಿಬೆರಳು ಕಳ್ಕೊಂಡ್ರೂ ಕೂಡ ಅವನನ್ನು ಅಂಗವೈಕಲ್ಯದ ದೃಷ್ಟಿಯಿಂದಲೇ ನೋಡ್ಲಾಗ್ತದೆ. ಅಲ್ಲ, ನೀವು ಸಂಪಾದನೆ ಮಾಡಿದ ಒಂದು ತುತ್ತು ಪ್ರೀತಿಯಿಂದ ಸಂತೋಷದಿಂದ ತಿನ್ನಬೇಕಿದ್ರೆ ಐದು ಬೆರಳು ಬೇಕೇ? ಅಲ್ಲ, ಒಂದು ಮುಷ್ಟಿ ಅನ್ನುವುದು ಗಟ್ಟಿಯಾಗಬೇಕಾದ್ರೆ, ಪೂರ್ಣ ಆಗಬೇಕಿದ್ರೆ ಐದು ಬೆರಳು ಬೇಕೇ? ಹಾಗಿದ್ರೆ ನೀವು ಯಾವ ಬೆರಳನ್ನು ದೂರ್ತೀರಿ?
ಹಾಗೆ ಒಂದು ಸಮಾಜ, ಒಂದು ಸಮುದಾಯ, ಒಂದು ಸಂಘಟನೆ ಇದು ಗಟ್ಟಿಯಾಗಬೇಕಾದ್ರೆ ಬಡವನೂ ಬೇಕು, ಶ್ರೀಮಂತನೂ ಬೇಕು. ವೇದಿಕೆಯಲ್ಲಿ ಕೂತು ಜವಾಬ್ದಾರಿ ವಹಿಸಿ ಮಾರ್ಗದರ್ಶನ ಮಾಡುವ ನಾಯಕನೂ ಬೇಕು. ನಾಯಕನ ಅಭಿಪ್ರಾಯಗಳು ಸಾಕಾರಗೊಳ್ಳುವಂತೆ ದುಡಿಯುವುದಕ್ಕೆ ವೇದಿಕೆಯಲ್ಲೇ ಕಾಣಿಸದೆ ಅಲ್ಲೆಲ್ಲೋ ತೆರೆಮರೆಯಲ್ಲಿ ನಿಂತುಕೊಂಡು ಕೆಲಸ ಮಾಡುವ ಒಬ್ಬ ಸಾಮಾನ್ಯ ಕಾರ್ಯಕರ್ತನೂ ಬೇಕು. ಆದರೆ ನಮಗೆ ಗೌರವ ಹೇಗಿರಬೇಕು ಅಂದ್ರೆ, ಇವತ್ತು ಯಾರು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಗೌರವದಲ್ಲಿ ಕೂತಿದ್ದಾರೆ, ಮುಂದೊಂದು ದಿನ ಅಲ್ಲಿ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಿರೋನು ಈ ಜಾಗಕ್ಕೆ ಬಂದು ಕೂತಾಗ ಇಲ್ಲಿಯ ಅಧ್ಯಕ್ಷರು ಅಲ್ಲಿ ಕೂತು ಚಪ್ಪಾಳೆ ತಟ್ಟುವಂತ ಹೃದಯ ಶ್ರೀಮಂತಿಕೆ ಬೇಕು. ಆಗ ಸಮುದಾಯ ಬೆಳೆಯುತ್ತದೆ. ಈ ನಿಟ್ಟೆಯ ಸಂಘ ಮಾಡ್ತಾ ಇರುವುದು ಆ ಕೆಲಸವನ್ನು.